ಒಂದು ಮಾಳಿಂಗರಾಯನ ಬೀರಣ್ಣ ದೇವರ ಜಾತ್ರಾ ನಿಮಿತ್ತವಾಗಿ ಇಲ್ಲಿ ಒಂದು ಅತ್ಯಂತ ಪ್ರಸಿದ್ಧವಾಗಿ ಇಂಡಿ ತಾಲೂಕಿನ ವಿವಿಧ ಹಳ್ಳಿಗಳಿಂದ ಭಕ್ತಾದಿಗಳನ್ನು ಕರೆಸಿ, ನನ್ನ ತಾಯಿಯಂದಿರನ್ನ ಕರೆಸಿ ಇವತ್ತೊಂದು ಜಾತ್ರೆ ಪ- ಪ್ರಾರಂಭ ಮಾಡಿದಿರಿ. ಈ ಒಂದು ಕಾರ್ಯಕ್ರಮದಲ್ಲಿ ಕೂಡ ನಮ್ಮನ್ನ ಸನ್ಮಾನಿಸಲಿಕ್ಕೆ ನಮ್ಮ ಎಲ್ಲ ಜಾತ್ರಾ ಕಮಿಟಿ ಪೂಜ್ಯರು, ಗುರು ಹಿರಿಯರು, ಈಗ ಅವ್ರು ಇವರೆಲ್ಲ ಹೆಸರು ಗೊತ್ತು, ಆದ್ರೆ ನನ್ನ ಹೃದಯದೊಳಗಿದ್ರಿ. ಇವ್ರು ಯಾರ ಹೆಸರು ಹೇಳಾರ್ದೆ ಇಲ್ಲೆಲ್ಲ ನಮ್ಮ ಬೆರುಣಿಗಿ ಬಸವಣ್ಣ ಬಿದಿರಿಯವರು, ಶಿವನಗೌಡರು, ನಮ್ಮ ಗುರುಗಳು ಬಿ ಆರ್ ಗುರುಗಳು, ನಮ್ಮ ಪೂಜ್ಯರು, ಇವತ್ತೆಲ್ಲ ನನ್ನ ಪರಮ ಪೂಜ್ಯರು, ನನ್ನ ತಾಯಿಯಂದಿರು, ಇವತ್ತೆಲ್ಲ ಸುತ್ತಮುತ್ತಲಿನ ನನ್ನೆಲ್ಲ ಭಕ್ತಾದಿಗಳಿಗೆ ನಾನು ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ, ಇವತ್ತು ನನಗೆ ಸಂಜೆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಂ ಎಸ್ ಪೂಜಾರಿ ಸಾಹೇಬರು ಹೇಳಿದ್ರು, ಸಂಜೆಗೆ ಬರಾಕತ್ರಿ. ಇಲ್ಲ ಅಣ್ಣ, ನಾ ಒಂದು ಬೇರೆ ದವಾಖಾನೆ ನಿಮಿತ್ತ ಬೇರೆ ಕಡೆ ಹೊಂಟೀನಿ.
ಹೌದು.
ಅದಕ್ಕೆ ದೇವ್ರ ದರ್ಶನ ತಗೊಂಡು ಹೋರಿ ಅಂದಾಕ್ರೆ ಇಲ್ಲೆಲ್ಲ ಪವಿತ್ರವಾಗಿರ್ತಕ್ಕಂಥ ತಾಯಿಯಂದ್ರ ಅಣ್ಣ ತಮ್ಮಂದ ಜಾತ್ರೆ ನೋಡಿ ನನಗೆ ಭಾಳ ಇವತ್ತು ಆನಂದವಾಯಿತು, ಸಂತೋಷವಾಯಿತು.
ಹೌದು ಹೌದು.
ನನ್ನ ತಾಯಿಯಂದಿರೇ, ನನ್ನ ಅಣ್ಣ ತಮ್ಮಂದಿರೇ, Benakanahalli ಗ್ರಾಮದ ಹಿರಿಯರೇ, ಇವತ್ತೇನು ಪರಮ ಪೂಜ್ಯರ ನೇತೃತ್ವದಲ್ಲಿ ಸಾಕ್ಷಾತ್ ವೀರಣ್ಣ ದೇವರ ಮಾಳಿಂಗರಾಯನೇ ಈ ಭೂಮಿಗೆ ಬಂದದ ಅನಿಸ್ತದ ನನಗೆ.
ಹಾ. ಹಾ. ಹೌದು ಹೌದು.
ನಾವು ಅವಾಗ ಕೇಳ್ತಿದ್ದೆವು, ಯಾಕಂದ್ರೆ ಮಾಳಿಂಗರಾಯ ಬೀರಣ್ಣ ದೇವರ ಹುಲ್ಜಂತ ನೋಡ್ತಿದ್ದೆ, ಮುಂಡಾ ಸುತ್ತಬೇಕಾದ್ರೆ ಯಾಕೆ ಸುತ್ತಾರಪ್ಪ ಮುಂಡಾಸ್ ಅಂದ್ರ, ಬೀರಣ್ಣ ದೇವರ ಕೇಳ್ತಿದ್ದ ಮಾಳಿಂಗರಾಯಗ, ಮಾಳಿಂಗರಾಯ ನನಗೆ ಕರ್ಕಿ ಕ- ಕರ್ಕಿ ಪತ್ರಿ ಕಮಲದ ಹೂವ ನನ್ನ ಪೂಜೆ ಮಾಡಿ ಮಾಡಿ ನನಗೆ ಸಾಕಾಗ್ಯದ, ನನಗೆ ಹೊಸದು ಏನಾದ್ರು ಮಾಡು ಅಂತ ಕೇಳ್ತಿದ್ದ.
ಹಾ. ಹೌದು ಹೌದು.
ಅದಕ್ಕ ಏನ್ ಹೇಳ್ತಿ ಹೇಳ್ದೇವ್ರ ಅಂತಂದಕರ, ನನಗೆ ಹುಲಿ ಗಿಣ್ಣು ಬೇಕಾಗ್ಯದ, ಹುಲಿ ಹಾಲು ತೊಂಬ, ಹುಲಿ ಗಿಣ್ಣು ತೊಂಬ ಅಂತೇಳಿ ಇವತ್ತು ಕಳಿಸ್ತಾನೆ ಬೀರಣ್ಣ ದೇವ್ರ. ಅವಾಗ ಮಾಳಿಂಗರಾಯ ಒಂದು ಕಂಬಳಿಯನ್ನು ಹೊತ್ಕೊಂಡು, ಬೆತ್ತವನ್ನು ಹಿಡ್ಕೊಂಡು, ಭಂಡಾರ ಚೀಲ ಇಟ್ಕೊಂಡು ಇವತ್ತು ಹುಡ್ಕೋತ ಹುಡ್ಕೋತ ಇವತ್ತೆಲ್ಲ ಕಾಡು ಕಡೆ ಬರ್ತಾನ. ಇಲ್ಲಿ ಮಾಳಿಂಗರಾಯನ ಗುಡ್ಡ ಅಂತ ಇರ್ಬೋದು, ಇಲ್ಲಿ ನಿಂಬಾಳ ಬಲ್ಲಿ ಅದ ನೋಡ್ಬೋದು.
ಹೌದು ಹೌದು.
ಅಲ್ಲಿ ಹುಲಿ ಇವತ್ತು ಈದ್ ಕೂತಿರ್ತದ.
ಹಾ.
ಅಂತ ಒಂದು ಸಂದರ್ಭದಲ್ಲಿ ಯಾವುದೇ ಒಂದು ಪ್ರಾಣಿ ನೋಡ್ರಿ ನೀವು, ಇವತ್ತು ಯಾವುದೇ ಒಂದು ಈದ್ ಕೂತಿದಂದ್ರೆ ಯಾರಿಗೂ ಸನಿ ಬರ್ಕೊಡುದಿಲ್ಲ. ಇವತ್ತ ಅಂತ ಒಂದು ಸಂದರ್ಭದಲ್ಲಿ ಮಾಳಿಂಗರಾಯ ಹೋಗ್ತಾನ. ಹೋಗಿ ಆ ಆ ಹುಲಿ ಆ ಹುಲಿ ಒಮ್ಮೆ ಇವತ್ತು ಕಡಿಗೆ ಬರ್ತಾ, ಆವಾಗ ಬೀರಣ್ಣ ದೇವರನ್ನ ಹೆಸರು ಹೇಳಿ ಏನು ಭಂಡಾರ ಇವತ್ತು ರಾಶಿ ನಡೆದಲ್ಲಿ ಪುಣ್ಯ ಭೂಮಿಯಲ್ಲಿ, ಆ ಪುಣ್ಯ ಭೂಮಿ ಭಂಡಾರ ಒಗದಾಕ್ರ ಹುಲಿ ಇವತ್ತು ಆಕಳ ಟೈಪಾಗಿ ನಿಂದಿರ್ತದೆ ಬಂಧುಗಳೇ.
ಹಾ. ಹೌದು.
ಅವಾಗ ಹುಲಿ ಹಾಲನ್ನು ಹಿಡ್ಕೊಂಡು ಇವತ್ತ ಹುಲಿ ಮರಿಯನ್ನ ತಗೊಂಡು ಅಲ್ಲಿ ಬೀರಣ್ಣ ದೇವರ ಪೂಜೆಗೆ ಒಯ್ದು ಇವತ್ತಲ್ಲಿ ಆ ಪೂಜೆ ಮಾಡ್ತಾನ. ಅಂತ ಪವಿತ್ರವಾಗಿರ್ತಕ್ಕಂಥ ಪುಣ್ಯ ಕ್ಷೇತ್ರದಲ್ಲಿ ಸ್ವತಃ ಬೀರಣ್ಣ ದೇವರು ಏನು ಹೇಳ್ತಾನ, ಮಾಳಿಂಗರಾಯ ನನ್ನ ಭಕ್ತಿಗೆ ಮೆಚ್ಚಿನ ತಿಳ್ಕೊಂಡು ಇವತ್ತೇನು ಸೂರ್ಯ ಚಂದ್ರ ಇರೋ ತನಕ ಇವತ್ತು ನೋಡ್ರಿ, ಇವತ್ತು ದೀಪಾವಳಿ ಪಾಡಕಮ್ಮೆ ಶ್ರೀ ಶಿವ ಶಿವಪಾರ್ವತಿನೇ ಬಂದು ಇವತ್ತು ಮುಂಡಾಸ್ ಮಾಡಿ ಹೋಗ್ತಾರ. ಇದೆಲ್ಲ ಜಗತ್ತಿಗೆ ಗೊತ್ತಿರ್ತಕ್ಕಂಥ ಪರಿಸ್ಥಿತಿ.
ಹೌದು ಹೌದಾ.
ಎಂತ ಕಲಿಕಾಲದಾಗ ಏನಾದ್ರು ಮುಂಡಾಸಾಯರು ಮಾಡ್ತಾನ ಬಂದು.
ಅಂತಹ ಒಂದು ಭಂಡಾರದ ಕ್ಷೇತ್ರವಾಗಿರ್ತಕ್ಕಂಥ ಈ ಪುಣ್ಯಭೂಮಿಯಲ್ಲಿ ಅನೇಕರು ಇವತ್ತನ್ನು ತಾವೆಲ್ಲ ಮಾಡೋ ಮೂಲಕ ತೋರ್ಸಗತ್ತೀರಿ.
ಹೌದು
ತಾವೆಲ್ಲ ಅವ್ರ ನೋಡ್ಲಿಕ್ಕೆ ನಂದೇನು ಹೆಚ್ಚಿಗೆ ನೀವು ಕೇಳುದಿಲ್ಲ. ಅಂಥ ಸೂರ್ಯಚಂದ್ರ ತನಕ ಮುಂಡಾಸ ಆಗ್ತದ. ಅಂಥ ಬಿರಣ ದೇವರ ಮಾಳಿಂಗರಾಯ ಹಗರಲ್ರಿ ಅವರು. ಕಲಿ ಇವತ್ತ ಕಲಿಯುಗದಾಗ ಅಂಥ ಒಂದು ಕಾಲದೊಳಗೆ ಅಂಥ ಶರಣರದಾರ. ಅದಕ್ಕಾಗಿ ನೀವೆಲ್ಲ ಜಾತ್ರೆ ನೋಡ್ಲಿಕ್ಕೆ ಬಂದಿರಿ, ಇವರೆಲ್ಲ ಹಾಡ ಕೇಳಕ್ಕೆ ಬಂದಿರಿ, ನಮ್ಮ ಪೂಜಾರಿ ಹಾಡೋರು ಅದಾರ. ನನಗೆ ಇವತ್ತು ವಿಶೇಷವಾಗಿ ಸನ್ಮಾನ ಮಾಡಿದಿರಿ. ನಾನೇನು ದೊಡ್ಡ ವ್ಯಕ್ತಿ ಅಲ್ಲ ಬಂಧುಗಳೇ, ನಾನೊಬ್ಬ ಬಡವನ ಮಗ, ಇವತ್ತು ನಾನೊಬ್ಬ ಕೂಲಿ ಕಾರ್ಮಿಕರ ಮಗ. ಕಳೆದ ನಾವು ವಿಧಾನಸಭಾ ಚುನಾವಣೆ ನಿಮ್ಮ ಊರಿಗೆ ಬಂದಾಗ ನಾನು ಬಡವ ಎಮ್ ಎಲ್ ಎ ನಿಂತೀನಿ, ಆಶೀರ್ವಾದ ಮಾಡ್ರಿ ಅಂದಕರ ತಾವೆಲ್ಲ ನನಗೆ ಹಣನೂ ಕೊಟ್ಟರೆ. ಸೊ ಅದು ಸ್ವಲ್ಪ ಅಂತರದಿಂದ ಸೋತ, ಅದು ಯಾವ ಜನ್ಮದಿಂದ ಗೊತ್ತಿಲ್ಲ. ನಾನು ನಾನು ಒಂದು ಪ್ರಣ ತೊಟ್ಟಿನಿ, ನನ್ನ ಉಸಿರಿರುವವರೆಗೆ, ನನ್ನ ಶರೀರ ಮಣ್ಣಲ್ಲಿ ಮಣ್ಣಾಗುವವರೆಗೆ, ಈ ಭೂಮಿ ಋಣ ತಿರುವವರೆಗೆ ನಿಮ್ಮ ಸೇವೆಯನ್ನು ಮಾಡಿ ನಾನು ಬದುಕನ್ನ ಮೇಲೆ ಹೋಗ್ಬೇಕು ತಕೊಂಡು.
ಹೌದು ಹೌದು. ಬಿಡಿ ಪಾಟೀಲ್ರಿಗೆ, ಬಿಡಿ ಪಾಟೀಲ್ರಿಗೆ, ಶ್ರೀ ಬೀರಲಿಂಗೇಶ್ವರ ಮಹಾರಾಜ್ ಕಿ, ಮಾಳಿಂಗರಾಯ ಮಹಾರಾಜ್ ಕಿ.
ಅದಕ್ಕಾಗಿ ನಿಮ್ಮ ಋಣವನ್ನು ಮುಡಿಸ್ಲಿಕ್ಕೆ ನಾನು ಇವತ್ತ ಬಂದಿದ್ದೀನಿ. ಅದಕ್ಕಾಗಿ ಸುಮಾರು ಅರವತ್ತೆರಡು ಸಾವಿರ ಮತಗಳು ಕೊಟ್ರಿ ಬಂಧುಗಳೇ, ಇನ್ನಷ್ಟು ಸಾಕು, ಏನೋ ಮೋಸ ವಂಚದಿಂದ ಗೆದ್ದಿರ್ಬೋದು. ಆದರೆ ನನ್ನ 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 ಮುಡುಪಿಟ್ಟಿನಿ. ನಿಮ್ಮೆಲ್ಲರ ಪ್ರೀತಿ ಆಸ್ವಾದ ನನ್ನ ತಾಯಂದಿರ ಆಸ ಸದಾ ಇರಲಿ. ನಾನು ನನ್ನ ಜೀವನ ಇರುವವರೆಗೆ ನನ್ನ ಈ ಸೇವೆ, ನನ್ನ ಪ್ರಾಣ ಹೋರಾಟವನ್ನು ಕೊಂಡು ಇವತ್ತು ಮತ್ತೊಮ್ಮೆ ನನಗೆ ಸನ್ಮಾನ ಮಾಡಿದಿರಿ. ತಾವೆಲ್ಲ ಈ ಪುಣ್ಯ ಕ್ಷೇತ್ರದ ಭೂಮಿ ಭಂಡಾರದ ಜಾತ್ರೆಯಲ್ಲಿ ಕರೆಸಿ ನನ್ನ ಶರೀರ, ನನ್ನ ಮಾತು, ನೀವೆಲ್ಲ ಜಾಗ ಪಾವನವೈತೆ ಅಂತೇಳಿ ನಾನು ಭಾವಿಸಿ ಮತ್ತೊಮ್ಮೆ ನಿಮ್ಮೆಲ್ಲರ ಪಾದಾರಗಳಿಗೆ ಹಣೆಮಣಿದು ಈ ಜಾತ್ರೆ ಅತ್ಯಂತ ಯಶಸ್ವಿಯಾಗಿ ನಡೀಲಿ. ತಾವೆಲ್ಲ ಶಾಂತಿ ಸುವಾರ್ತೆ ಹೆಸರಾಗಿರ್ತಕ್ಕಂಥ ಪುಣ್ಯಕ್ಷೇತ್ರ. ಯಾಕಂದ್ರೆ ಹಗರಲ್ಲ Benakanahalli ಗ್ರಾಮ ಹದಿನೆಂಟು ಸಾವಿರ ಇವತ್ತು ಲಿಂಗಗಳನ್ನು ಪ್ರತಿಜ್ಞೆ ಮಾಡಿರ್ತಕ್ಕಂಥ ಈ ಕ್ಷೇತ್ರ.
ಹೌದು
ಅಂತ ಪುಣ್ಯ ಭೂಮಿಯಲ್ಲಿ ಒಂದು ಐತಿಹಾಸಿಕ ವರ್ಷಕ್ಕೊಮ್ಮೆ ಎರಡು ಸಲ ಜಾತ್ರೆ ಮಾಡ್ತೀರಿ. ಇವತ್ತು ಹೇಳಿದ್ರು ಸರು ಎಂ ಎಸ್ ಪಾಟೀಲ್ರು, ಅನೇಕರು ಇವತ್ತು ಜಾತ್ರೆಗಳಿಗೆ ನಾನು ನೋಡ್ಲಾಗತ್ತೀನಿ, ದಾನ ಕೊಟ್ರ ಇವತ್ತು ಏನೇನೋ ಇವತ್ತು ಹೊತ್ಕೊಂಡ್ರಿ. ಅದಕ್ಕೆ ಇನ್ನಷ್ಟು ಬರುವಂಥ ತೀರ್ಮಾನಗಳಲ್ಲಿ ಈ ಇಲ್ಲಿ ಜಾತ್ರೆ ದೊಡ್ಡ ಮಟ್ಟದಲ್ಲಿ ಆಗಲಿ, ಎಲ್ಲ ಶರಣರು ಈ ಭಾಗಕ್ಕೆ ಮಳೆ ಬೆಳೆ ಕೊಟ್ಟು ಎಲ್ಲರ ಸುಖ ಸಂಪತ್ತಿಯಲ್ಲಿ ಬೆಳೀಲಿ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರ ಪಾದಾರಗಳಿಗೆ ಜಾತ್ರಾ ಕಮಿಟಿ ಅತ್ಯಂತ ಯಶ ಪುಣ್ಯಕ್ಷೇತ್ರ ನನ್ನ ಅಭಿಮಾನಿ ಕೈ ಮುಗಿದು ನಾನು ಅದರ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹೌದು ಹೌದ್ರಿಪ್ಪ.